ಎಲ್ಲರಿಗೂ ಧರ್ಮ ರಕ್ಷಣೆಯ ಕರ್ತವ್ಯವನ್ನ ತಾವೆಲ್ಲರೂ ನೆನಪಿಸ್ತಾ ಇದ್ದೀರಿ. ನಿಮ್ಮ ಅವಶ್ಯಕತೆ ನಮ್ಮ ಮುಂದಿನ ಪೀಳಿಗೆಗೆ ಇದೆ. ನಿಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿ ಇದೇ ರೀತಿ ಮುಂದುವರಿಯಲಿ. ಸರ್ವಧರ್ಮ ಸದ್ಧರ್ಮ ಬಂಧುಗಳೇ, ಭಾರತ ದೇಶ ಸನಾತನ ಪ್ರಮುಖ. ಈ ದೇಶದ ಗೌರವವನ್ನ ಆದ್ಯವಾಗಿ ಸನಾತನ ಧರ್ಮದ ರೀತಿಯಲ್ಲಿ ನಮ್ಮ ಗುರು ಹಿರಿಯರು, ಋಷಿ ಮುನಿಗಳು ಇವರೆಲ್ಲರ ಒಂದು ಅನುಗ್ರಹದಿಂದ ಈ ಭಾರತ ಭೂಮಿಯನ್ನ ನಾವು ಬಹಳ ದೈವ ಭೂಮಿ, ಪುಣ್ಯಭೂಮಿ, ಅನೇಕ ಅನೇಕ ದೈವ ಋಷಿಮುನಿಗಳು, ಗುರುಗಳು, ನಮ್ಮ ಹಿರಿಯರು ಈ ದೇಶಕ್ಕೆ ಭದ್ರವಾದ ಬುನಾದಿಯನ್ನ ಹಾಕಿಕೊಟ್ಟಿದ್ದಾರೆ. ಆ ಭದ್ರ ಬುನಾದಿಯ ಹೆಸರೇ ಸಂಸ್ಕೃತಿ. ಅನೇಕ ಅನೇಕ ಸಂಸ್ಕೃತಿಗಳು ಈ ದೇಶದಲ್ಲಿದೆ. ಸಂಸ್ಕೃತಿ ಇಲ್ಲದಂತಹ ಮತ್ತು ಸಂಸ್ಕಾರ ಇಲ್ಲದಂತಹ ವ್ಯಕ್ತಿ ಪಶುವಿಗೆ ಸಮಾನ ಅಂತ ಕೂಡ ಹೇಳಲಾಗ್ತದೆ. ಹಾಗಾಗಿ ಅದು ಎಲ್ಲ ವ್ಯಾವಹಾರಿಕವಾಗಿ ಮತ್ತು ಧಾರ್ಮಿಕವಾಗಿ ಆ ಸಂಸ್ಕಾರ ಮತ್ತು ಸಂಸ್ಕೃತಿಯ ಅವಶ್ಯಕತೆ ತುಂಬಾ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಭಾರತ ದೇಶದಲ್ಲಿ ಭಾರತೀಯ ಸಂಸ್ಕೃತಿಯನ್ನ ಹೊರತುಪಡಿಸಿ ವಿದೇಶಿಯ ಸಂಸ್ಕೃತಿಯನ್ನ ನಮ್ಮದಾಗಿಸಿಕೊಳ್ಳಲಾಗ್ತಾ ಇದೆ. ಅದು ಇವತ್ತು ನಿನ್ನೆಯ ಕಥೆ ಆಗಲಿಲ್ಲ. ಸುಮಾರು ಶತಮಾನಗಳಿಂದ ನಮ್ಮ ಸಂಸ್ಕೃತಿ ಮೇಲೆ ಆಕ್ರಮಣ ಆಗ್ತಾ ಬಂದಿದೆ. ಆ ಆಕ್ರಮಣದ ಸಂದರ್ಭದಲ್ಲಿ ನಮ್ಮ ಸನಾತನ ಸಂಸ್ಕೃತಿ ಪ್ರಕಾರವಾಗಿ ಆ ಧರ್ಮ ರಕ್ಷಣೆಯನ್ನ ಮಾಡ್ತಾ ಬಂದಿದ್ದಾರೆ. ಅನೇಕ ನಾವು ದೇವರ ಪುರಾಣಗಳಲ್ಲಿ, ಇತಿಹಾಸದಲ್ಲಿ, ಹಾಗೆ ನಮ್ಮ ಋಷಿಮುನಿಗಳ ಹೆಸರಲ್ಲಿ ಈ ಧರ್ಮ ರಕ್ಷಣೆಯ ಒಂದು ನಿಯಮವನ್ನು ನೋಡ್ತಾ ಬಂದಿದ್ದೇವೆ. ಅದೇ ಪ್ರಕಾರವಾಗಿ ಶತಮಾನಗಳ ಆಚರಣೆಯಲ್ಲಿ ಇರ್ತಕ್ಕಂತಹ ದೇಶದ ಗೌರವಾನ್ವಿತ ಪ್ರಮುಖ, ದೇಶ ವಿದೇಶದಲ್ಲಿ ತನ್ನ ಶಾಖೆಯನ್ನು ಹೊಂದಿರತಕ್ಕಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಈ ಸಂಘ ಪರಿವಾರದವರ ಶತಮಾನೋತ್ಸವವನ್ನು ಭವ್ಯವಾಗಿ ಆಚರಿಸ್ತಾ ಇದ್ದಾರೆ. ಆ ಶತಮಾನೋತ್ಸವಕ್ಕೆ ಅಭಿನಂದನೆಗಳನ್ನು ತಿಳಿಸ್ತೇವೆ. ನಮ್ಮ ಪೂರ್ವಜರು ಶತಮಾನಗಳಿಂದ ಈ ದೇಶದ ಸಂಸ್ಕೃತಿಗಾಗಿ ತಮ್ಮನ್ನ ಪಣವಿಟ್ಟು ಈ ಸಂಘದಿಂದ ದೇಶದ ಸಂಸ್ಕೃತಿಗಾಗಿ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ RSS ಎಂದು ಕರೆಸಿಕೊಳ್ಳುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ತಮ್ಮ ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ತಮ್ಮಿಂದ ಆಗ್ತಕ್ಕಂತಹ ಧರ್ಮ ರಕ್ಷಣೆ ಮತ್ತು ಸಂಸ್ಕೃತಿಯ ರಕ್ಷಣೆ ಮೇಲೆ ಆಗ್ತಕ್ಕಂತಹ ಸೇವೆಯನ್ನ ಬಹುವಾಗಿ ಶ್ಲಾಘಿಸುತ್ತೇವೆ. ಈ ಸಂಘಕ್ಕಾಗಿ ತಮ್ಮನ್ನ ಸಮರ್ಪಣೆ ಮಾಡಿಕೊಂಡಂತಹ ಹಿರಿಯರು ಹಾಗೂ ಇವತ್ತಿನ ಯುವಕರು ತಾವೆಲ್ಲರ ಸೇವೆಯನ್ನ ಬಹುವಾಗಿ ಸ್ಮರಿಸಿ ಆಶೀರ್ವದಿಸ್ತಾ, ನಾವು ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ಶ್ರೀ ಜ್ವಾಲಾಮಾಲಿನಿ ದೇವಿ ಅತಿಶಯ ಕ್ಷೇತ್ರದ ಗುರುಗಳಾಗಿ ತಮ್ಮೆಲ್ಲರಿಗೂ ಅನುಗ್ರಹಪೂರ್ವಕವಾದ ಆಶೀರ್ವಾದವನ್ನು ನೀಡ್ತಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಏನು ಅವಶ್ಯಕತೆ ನಮ್ಮ ದೇಶಕ್ಕಿದೆ ಮತ್ತು ನಮ್ಮ ಸಂಸ್ಕೃತಿಗಿದೆ, ಅದು ತುಂಬಾ ಬಹುವಾಗಿ ಶ್ಲಾಘಿಸುತ್ತೇವೆ. ನಿಮ್ಮ ಅವಶ್ಯಕತೆ ನಮ್ಮ ಮುಂದಿನ ಪೀಳಿಗೆಗೆ ಇದೆ. ನಿಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿ ಇದೇ ರೀತಿ ಮುಂದುವರಿಯಲಿ. ಎಲ್ಲರಿಗೂ ಧರ್ಮ ರಕ್ಷಣೆಯ ಕರ್ತವ್ಯವನ್ನ ತಾವೆಲ್ಲರೂ ನೆನಪಿಸ್ತಾ ಇದ್ದೀರಿ. ಇದರಲ್ಲಿ ವಿವಾದ ಮತ್ತೊಂದು ಯಾವುದಕ್ಕೂ ಎಡೆ ಮಾಡಿಕೊಡದೆ ಈ ನಮ್ಮ ಸಂಸ್ಕೃತಿಯ ರಕ್ಷಣೆಗಾಗಿ ಕಟಿಬದ್ಧರಾದಂತಹ ಆ ಸ್ವಯಂ ಸೇವಕರಿಗೆ ಮಂಗಳವಾಗಲಿ. ಎಲ್ಲರಿಗೂ ಧರ್ಮವೃದ್ಧಿಯಾಗಲಿ. ಧರ್ಮವೃದ್ಧಿರಸ್ತು.